ಓಂ ದ್ರೀ ದ್ರೋಂ ಡ್ರೋಂ ಬಂ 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 ಭಸ್. ಆವಾಹಯ ಆವಾಹಯ ಆವಾಹಯ. ಎಲ್ಲಿದ್ರು ಬಂದು ಈ ಮಂಡಲದಲ್ಲಿ ಕುತ್ಕೋ. ಬಾ ಬಾ. ಸ್ವಾಮಿ, ನೀವೇ ನೀವೇ ಕಾಪಾಡಬೇಕು ನನ್ನ. ಏ ಅವಿವೇಕಿ, ಯಾವ ಟೈಮಲ್ಲೋ ಬರೋದು ನೀನು? ಛೇ, ನಿನ್ನಿಂದ ನನ್ನ ಪೂಜೆಗೆ ವಿಘ್ನ ಆಯಿತು. ನಾನು ಆತ್ಮಗಳನ್ನ ಆವಾಹನೆ ಮಾಡ್ತಿದ್ದೆ, ಪಾಪಿ ಬಂದು ಹಾಳು ಮಾಡಿಬಿಟ್ಟಲ್ಲೋ. ಯಾರೋ ನೀನು? ಅಯ್ಯೋ ಸ್ವಾಮಿ, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಬಗ್ಗೆ ಕೇಳಿದ್ದೀನಿ ನಾನು ತುಂಬ. ನೀವು ದೆವ್ವಗಳನ್ನೆಲ್ಲ ಹಿಡಿದು ಕೂಡಾಕ್ತೀರಂತೆ, ಅದಕ್ಕೆ ನಿಮ್ಮ ಹತ್ರ ಬಂದೆ. ಇವಾಗ ನೀವೇ ನನ್ನ ಸಹಾಯ ಮಾಡಬೇಕು. ನಾನು ತುಂಬ ಕಷ್ಟದ ಪರಿಸ್ಥಿತಿಲಿದ್ದೀನಿ, ದಯವಿಟ್ಟು ನೀವೇ ಕಾಪಾಡಬೇಕು ಸ್ವಾಮಿ. ಸರಿ, ಅದಕ್ಕೆ ತುಂಬ ಖರ್ಚಾಗುತ್ತೆ. ಎಷ್ಟಾದ್ರೂ ಖರ್ಚಾಗಲಿ, ನಾನು ಕೊಡ್ತೀನಿ. ಸರಿ, ಕೂತ್ಕೋ. ಏನಾಯ್ತು ಹೇಳು. ಸ್ವಾಮಿ, ಸ್ವಾಮಿ, ಅದು ನನಗೆ ಒಂದು ಒಂದು ಹುಡುಗಿ ಆತ್ಮ ತುಂಬ ತೊಂದರೆ ಕೊಡ್ತಿದೆ. ಆ ಆತ್ಮ ನನ್ನ ಹೆಂಡತಿ ಮೈಯಲ್ಲಿ ಸೇರ್ಕೊಂಡಿದ್ದೀನೋ ಅಂತ ಅನುಮಾನ ನನಗೆ. ಯಾವ ಆತ್ಮನೂ ಯಾರಿಗೂ ಸುಮ್ಮನೆ ತೊಂದರೆ ಕೊಡೋದಿಲ್ಲ. ಏನು ಮಾಡಿದೆ? ನಿನಗೂ ಆ ಆತ್ಮಗೂ ಏನು ಸಂಬಂಧ? ಅದ್ಯಾಕೆ ನಿನ್ನನ್ನು ಕಾಡ್ತಿದ್ದೆ? ನಿಜ ಹೇಳು. ನಿಜ ಹೇಳಿದ್ರೆ ಮಾತ್ರ ನಾನೇನಾದರೂ ಮಾಡ್ಬೋದು. ಅದು ಅದು ಸ್ವಾಮಿ, ಈಗ ಸತ್ತೋಗಿರೋ, ಅಂದರೆ ಆತ್ಮ ಆಗಿರೋ ಹುಡುಗಿ ನನ್ನ ಇಷ್ಟಪಡ್ತಿದ್ದ ಹುಡುಗಿ. ಹಾಗಿದ್ರೆ ಇವಾಗ ತಾನೇ ಮದುವೆ ಆಗಿದೆ, ನನ್ನ ಹೆಂಡತಿ ಇದ್ದಾಳೆ ಅಂತ ಅಂದೆ. ಹೌದು ಹೌದು ಸ್ವಾಮಿ, ನನಗೆ ಹೆಂಡತಿ ಇದ್ದಾಳೆ. ನಾನು ನನ್ನ ಹೆಂಡತಿ ಇಬ್ಬರು ಕಾರಲ್ಲೆಲ್ಲೋ ಹೋಗುವಾಗ ಅವಳು, ಅದೇ ನಾನು ಇಷ್ಟಪಡ್ತಿದ್ಲಲ್ಲ, ಅವಳು ಸಡನ್ನಾಗಿ ಅಡ್ಡ ಬಂದ್ಬಿಟ್ಲು. ನಾನು ಅವಳಿಗೆ ಆಕ್ಸಿಡೆಂಟ್ ಮಾಡಿಬಿಟ್ಟೆ, ಅವಳು ತೀರೋಗ್ಬಿಟ್ಲು. ಈಗ ಅವಳು ಸತ್ತು ಆತ್ಮ ಆಗಿದ್ದಾಳೆ. ನಾನು ಎಲ್ಲಾದ್ರೂ ಬಿಡದೆ ಕಾಡ್ತಿದ್ದಾಳೆ ಸ್ವಾಮಿ ನನ್ನ. ದಯವಿಟ್ಟು ಆ ಆತ್ಮನ ಹಿಡಿದು ಎಲ್ಲಾದ್ರೂ ದೂರ ಹಾಕ್ಬಿಡಿ. ಸುಮ್ಮನೆ ಆತ್ಮನ ದೂರ ಹಾಕೋದಕ್ಕಾಗಲ್ಲ, ಆ ಆತ್ಮಗೆ ಮುಕ್ತಿ ಸಿಗೋ ಹಾಗೆ ಮಾಡಬೇಕು. ಅದು ಅಲ್ಲದೆ ನೀನು ಗುದ್ದೆ ಆಕ್ಸಿಡೆಂಟ್ ಮಾಡಿದ್ಯಾ, ಆತ್ಮಕ್ಕೆ ಗೊತ್ತಾಗಿರುತ್ತೆ ನೀನೇ ಗುದ್ದಿರೋದು ಅಂತ. ಅದಕ್ಕೆ ಸೇಡ್ ತೀರ್ಸ್ಕೊಳಕ್ಕೆ ಅಂತ ಬಂದಿರ್ಬೋದು. ಹೌದು ಸ್ವಾಮಿ, ಹೌದು, ನೀವು ಹೇಳ್ತಿರೋದು ನಿಜ. ಅದು ಸರಿ, ನೀನು ಯಾಕೆ ಆ ಹುಡ್ಗಿಗೆ ಮೋಸ ಮಾಡಿದೆ? ನೀನು ಯಾಕೆ ಬೇರೆ ಮದುವೆ ಮಾಡ್ಕೊಂಡೆ? ಅದು ಅದು ಸ್ವಾಮಿ, ನಾನು ಬೇಕಂತ ಮಾಡ್ಕೊಂಡಿದ್ದಲ್ಲ, ಅದು ನಮ್ಮನೇಲಿ ಬಲವಂತ ಮಾಡಿ ಮದುವೆ ಮಾಡಿಬಿಟ್ರು. ನನಗೇನು ಇಷ್ಟ ಇರಲಿಲ್ಲ ಸ್ವಾಮಿ. ಅದು ನೋಡಿದ್ರೆ ಆ ಹುಡುಗಿಗೆ ಗೊತ್ತಾಗಿ ಅಯ್ಯೋ ಏನೇನೋ ಆಗೋಯ್ತು ಸ್ವಾಮಿ. ಇವಾಗ ಆತ್ಮ ನನ್ನ ಹೆಂಡತಿಗೆ ಸೇರ್ಕೊಂಡಿದ್ದೀನೋ ಅಂತ ನನಗೆ ಅನುಮಾನ. ಯಾಕಂದರೆ ಮನೇಲಿ ನನ್ನ ಹೆಂಡತಿ ವಿಚಿತ್ರವಾಗಿ ನಡ್ಕೋತಿದ್ದಾಳೆ, ಸುಮ್ಮನೆ ಸುಮ್ಮನೆ ಹೊಡಿತಾಳೆ, ಏನೇನೋ ಮಾತಾಡ್ತಾಳೆ. ಅವಳು ಮಾತಾಡೋ ರೀತಿನೇ ಬದಲಾಗ್ಬಿಟ್ಟಿದೆ. ಆಮೇಲೆ ನಾನು ರಾತ್ರಿ ಮಲಗಿರೋನು ಬೆಳಗ್ಗೆ ಎದ್ದು ನೋಡಿದ್ರೆ ನನ್ನ ಮೈ ಮೇಲೆಲ್ಲ ಕಸ ಇದೆ. ಆದರೆ ನಾನು ಯಾರಿಗಾದ್ರೂ ಹೇಳಿದ್ರೆ ಅವ್ರಿಗೆ ಆ ಕಸನೇ ಕಾಣಿಸೋದಿಲ್ಲ, ಚಕ್ಕನೆ ಮಾಯ ಆಗಿರುತ್ತೆ. ಹಾ, ಆತ್ಮಗಳ ಶಕ್ತಿ ಅಂದರೆ ಹಾಗೇನೆ. ಸೇಡು ತೀರಿಸ್ಕೊಳ್ಳೋಕ್ಕೆ ಬಂದಿರೋಂಥ ಆತ್ಮಗಳು ಇದೇ ರೀತಿ ಹೆದರಿಸೋದು. ಅದು ಅಲ್ಲದೆ ಸತ್ತಿರೋದು ಹೆಣ್ಣು ಆತ್ಮ. ಗಂಡಿನ ಆತ್ಮಕ್ಕಿಂತ ಹೆಣ್ಣಿನ ಆತ್ಮಗಳಿಗೆ ತುಂಬ ಶಕ್ತಿ ಇರೋದು. ಅವರು ಒಂದು ಸರಿ ಡಿಸೈಡ್ ಮಾಡಿದ್ರೆ ಸೇಡು ತೀರ್ಸ್ಕೋಬೇಕು, ಕೊಲ್ಲಬೇಕು ಅಂತ ಅಂತ್ಯ ಮಾಡೇ ಮಾಡ್ತಾವ ಆತ್ಮಗಳು. ತಪ್ಪಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ.
ಅಯ್ಯೋ ಸ್ವಾಮಿಗಳೇ, ನೀವು ಹೇಳ್ತಿರೋದು ಕೇಳ್ತಿರೋ ನನಗೆ ಭಯ ಆಗುತ್ತೆ. ನಾನು ಇದನ್ನು ಬೇಕಂತ ಮಾಡಿದ್ದಲ್ಲ, ಅಕಸ್ಮಾತಾಗಿ ಆಗಿರುವಂಥದ್ದು. ಇವಾಗ ನಾನು ಏನು ಮಾಡಲಿ? ಹೇಗಾದರೂ ಮಾಡಿ ನನ್ನ ಉಳಿಸಿ ನೀವು. ಅದಕ್ಕೆ ನಿಮ್ಮ ಹತ್ರ ಓಡೋಡ್ ಬಂದೆ ನಾನು. ಆಯಿತು ಆಯಿತು, ನಾನು ನಿನಗೆ ಸಹಾಯ ಮಾಡ್ತೀನಿ. ನಾನಿವಾಗ ಆ ಆತ್ಮನ ಇಲ್ಲಿ ಕರೀತಾ ಇದ್ದೀನಿ. ಏನು ಇಲ್ಲಿ ಕರೀತೀರ ಸ್ವಾಮಿ? ಬೇಡ ಬೇಡ ಬೇಡ, ನನ್ನ ಮುಂದೆ ಮಾತ್ರ ಕರಿಬೇಡಿ, ನನಗೆ ಭಯವಾಗುತ್ತೆ. ಅಯ್ಯೋ ಮುಟ್ಟಾಳ, ಕರೀಲೇಬೇಕು. ಆ ಆತ್ಮಗೆ ಒಂದ್ಸರಿ ತಿಳಿಸಿ ಹೇಳ್ತೀನಿ, ಇದು ಅಕಸ್ಮಾತಾಗಿರೋ ನಿನ್ನ ಸಾವು, ಇದಕ್ಕೆ ಇವ್ರ ಕಾರಣ ಅಲ್ಲ ಅಂತ ಒಂದು ಸರಿ ತಿಳಿಸಿ ಹೇಳಬೇಕಾಗುತ್ತೆ. ಹಂಗೂ ವೇಳೆ ಆತ್ಮ ಕೇಳಿಲ್ಲ ಅಂತ ಅಂದರೆ ಮುಂದಿನ ಯೋಚನೆ ಮಾಡೋಣ. ಅದ್ರ ಗುರಿ ಏನಿದೆ, ಅದ್ರ ಉದ್ದೇಶ ಏನಿದೆ ಅಂತ ನಾನು ಮೊದಲು ತಿಳ್ಕೋಬೇಕು. ಆಮೇಲೆ ಅದಕ್ಕೆ ಮುಕ್ತಿ ಹೇಗೆ ಕೊಡೋದು ಅಂತ ಯೋಚನೆ ಮಾಡಬೇಕು. ಅಯ್ಯಯ್ಯೋ, ಇವನೇನಾದ್ರು ಆತ್ಮನ ಕರೆದ್ರೆ ಆತ್ಮ ಬಂದು ಎಲ್ಲ ವಿಷಯ ನನ್ನ ಹತ್ರ ಹೇಳ್ಬಿಟ್ರೆ ನಾನು ಮಾಡಿದ ಮೋಸ ಗೀಸ ಎಲ್ಲ ಬಾಯ್ಬಿಟ್ಬಿಡುತ್ತೋ ಏನೋ. ಅಯ್ಯೋ, ನಾನು ಬೇರೆ ಏನೋ ಬಿಲ್ಡಪ್ ತೊಗೊಂಡಿದ್ದೀನಿ, ಇವಾಗ ಇಲ್ಲ ಅನ್ನೋಕ್ಕಾಗಲ್ಲ, ಬಿಡಲ್ಲ, ನನಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಹಾಳಾಗೋಗ್ಲಿ, ಕರ್ಕೊಂಡು ಸಾಯ್ಲಿ. ಸದ್ಯಕ್ಕೆ ಆತ್ಮನಿಂದ ಮುಕ್ತಿ ಸಿಕ್ಕಿದ್ರೆ ಸಾಕು ನನಗೆ. ಸರಿ ಸರಿ ಸ್ವಾಮಿ, ಆಯಿತು ಆಯಿತು, ಕರೀರಿ. ಆ ಸತ್ತಿರೋ ಆತ್ಮದ ಹೆಸರೇನು ಸ್ವಾಮಿ? ಲಿಲ್ಲಿ ಲಿಲ್ಲಿ ಅಂತ. ಓಂ ಬ್ರೀಂ ಬ್ರೀಂ ಬ್ರೀಂ. ಲಿಲ್ಲಿ ಆತ್ಮ ಎಲ್ಲಿದ್ರು ಬೇಗ ಬಾ. ಲಿಲ್ಲಿ ಆತ್ಮ ಎಲ್ಲಿದ್ರು ಬೇಗ ಬಾ. ನಾನು ಕರಿತಾ ಇದ್ದೀನಿ, ಎಲ್ಲಿದ್ರು ಬೇಗ ಬರ್ಬೇಕು. ಮಂಡಕ ದಂಡಕ ಕುಲ ಕುಲ ತಂಡಕ ಮಂಡಕ ಕಂಡಕ ತುಲ ಕುಲ ಕಂಡಕ ಆತ್ಮಂ ಆವಾಹಯಂ ಆತ್ಮಂ ಆವಾಹಯಂ. ನೀನೇನ ಲಿಲ್ಲಿ? ಸ್ವಾಮಿ, ಯಾರನ್ನು ಮಾತಾಡ್ತಿದ್ದೀರಾ? ಯಾರು ಬಂದೇ ಇಲ್ವಲ್ಲ ಇಲ್ಲಿ? ಹೇ ಮೂರ್ಖ, ನಿನ್ ಹಿಂದೆನೆ ನಿಂತಿದ್ಯಲ್ಲ ಆತ್ಮ. ಲಿಲ್ಲಿ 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 ಆತ್ಮ. ಅಯ್ಯಯ್ಯೋ ಸ್ವಾಮಿ ಸ್ವಾಮಿ ಸ್ವಾಮಿ, ಕಾಪಾಡಿ ಸ್ವಾಮಿ ನನ್ನ. ಅಯ್ಯೋ, ನನ್ನ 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 ಕೊಂದೇ ಬಿಡ್ತಿದ್ದು, ಕೊಂದೇ ಬಿಡುತ್ತೆ.
ಯಾಕೋ ಅಲ್ಲೋಗಿದ್ಯಾ? ಏ ಪಾಪೆ, ನಿನ್ನ ಕೊಲ್ಲಕ್ಕೆ ಕಣೋ ನಾನು ಬಂದಿರೋದು. ಎಲ್ಲಿ ಹೋದ್ರೂ ಬಿಡಲ್ಲ ಮಗನೇ, ರಕ್ತ ಕುಡ್ದೆ ಕುಡಿತೀನಿ ಕಣೋ. ಬಾರೋ ಈ ಕಡೆ ಬಾ.
ಸ್ವಾಮಿ ಸ್ವಾಮಿ ಸ್ವಾಮಿ, ಅಲ್ಲಿ ನೋಡಿ ಸ್ವಾಮಿ, ಏನು ಹೇಳ್ತಾ ಇದ್ದದು? ಕಾಪಾಡಿ ಸ್ವಾಮಿ ನನ್ನ. ಸಾಕು ನಿಲ್ಸು, ಏನು ಮಾಡ್ತಿದ್ಯಾ ನೀನು? ಯಾರಿದ್ದಾರೆ ನಿನ್ನ ಮುಂದೆ ಅಂತ ಗೊತ್ತಿದ್ಯಾ ನಿನಗೆ? ನಾನು ಸ್ವಾಮೀಜಿ ಕೂತಿದ್ದೀನಿ, ಮನ್ಸು ಮಾಡಿದ್ರೆ ನಿನ್ನ ಈಗಲೇ ಈಗಲೇ ಭಸ್ಮ ಮಾಡಿಬಿಡ್ತೀನಿ.
ಹೇಯ್, ಯಾರನ್ನ ಭಸ್ಮ ಮಾಡೋದು ನೀನು? ಹಾ, ನನ್ನನ್ನ ನನ್ನನ್ನ ಮಾಡೋದು <laughs> ಸಾಧ್ಯನೇ ಇಲ್ಲ ಕಣೋ ಮಗನೇ. ನಾನು ಅತೀ ಶಕ್ತಿನ ಪಡ್ಕೊಂಡಿದ್ದೀನಿ. ಹಾ, ಒಂದು ಹೆಣ್ಣಿನ ಮುಂದೆ ನಿನ್ನ ಪ್ರತಾಪ ನೀನು? ಏ ಮುದುಕ.
ಅಲ್ಲೋಡಿ ಸ್ವಾಮಿ, ನಿಮ್ಮನ್ನೇ ಮುದ್ಕ ಅಂತ ಅಂತಿದ್ದಾಳೆ ಅವಳು. ಭಸ್ಮ ಮಾಡ್ಬಿಡಿ, ಭಸ್ಮ ಮಾಡ್ಬಿಡಿ ಅವಳನ್ನ. ಬೇಡ, ಸುಮ್ಮನೆ ನೋಡ್ಬಿಡಿ ಸ್ವಾಮಿ, ಭಸ್ಮ ಮಾಡ್ಬಿಡಿ ಅವಳನ್ನ. ನೀನು ಬಾಯಿ ಮುಚ್ಕೊಂಡು ಸುಮ್ಮ ಕುತ್ಕೋತೀಯಾ? ನಾನು ಆತ್ಮ ಜೊತೆ ಮಾತಾಡ್ತಿದ್ದೀನಿ ತಾನೆ, ನೀನೇ ಇಲ್ಲಿ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡ್ಸೋದು. ನೀನು ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋ.
ಸರಿ ಸರಿ, ನೀನು ನನಗೇನಂದ್ರೂ ನಾನು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನಗೆ ಬೇಕಾಗಿರೋದು ನಿನ್ನ ಆತ್ಮಕ್ಕೆ ಮುಕ್ತಿ ಕೊಡೋದು. ನೀನು ಯಾಕೆ ಇವರಿಂದ ಬಿದ್ದಿದ್ಯಾ?
ಯಾಕೆ ಬಿದ್ದಿದ್ದೀನಿ ಅಂದ್ರೆ ನನ್ನ ಸಾವಿಗೆ ಇವನೇ ಕಾರಣ. ಇವನನ್ನ ಸಾಯಿಸ್ದೆ ನಾನು ಹೋಗೋಳಲ್ಲ.
ಸ್ವಾಮೀಜಿ, ನನ್ನ ಕೈ ಕಾಲೆಲ್ಲ ಅದರ್ತಾ ಇದೆ. ನಾನು ಕೊಲ್ತಿದ್ದೀನಿ ಅಂತ ಅಷ್ಟು ಧೈರ್ಯವಾಗಿ ಹೇಳ್ತಾ ಇದೆಯಲ್ಲ ಇದು. ನೋಡು, ಇದರ ಅವಶ್ಯಕತೆ ಇಲ್ಲ. ಅವನಿಗೆ ನೀನೇನು ಮಾಡೋ ಹಾಗಿಲ್ಲ. ಅಷ್ಟಕ್ಕೂ ಅವನಿನ್ನ ಬೇಕಂತ ಕೊಂದಿಲ್ಲ. ಹೋಗ್ತಿದ್ದಿದ್ದ ಕಾರಿನ ಮುಂದೆ ನೀನೇ ಅಡ್ಡ ಹೋದಂತೆ. ನಿನ್ನ ಸಾವಿಗೆ ನೀನೇ ಕಾರಣ ಆಗಿದ್ಯಾ, ಬೇರೆ ಯಾರೂ ಅಲ್ಲ. ಅದು ಅಲ್ಲದೆ ಅವನಿಗೆ ಮದುವೆ ಆಗಿದೆ. ನೀನು ಅವನನ್ನು ಇಷ್ಟೇ ಇಷ್ಟಪಟ್ಟಿರ್ಬೋದು, ಆದರೆ ಮದುವೆ ಆಗಿರೋ ಗಂಡಿನಿಂದ ಹೋಗೋದು ತಪ್ಪು.
ತಪ್ಪ? ಯಾವ ತಪ್ಪು? ಯಾವ ತಪ್ಪು? ಎಷ್ಟು ಇಷ್ಟಪಡ್ತಿದ್ದೆ ನಾನು ಅವನ್ನ, ಮೋಸ ಮಾಡಿಬಿಟ್ಟ. ನನಗೆ ಗೊತ್ತಿಲ್ಲದೆ ಮದುವೆ ಮಾಡ್ಕೊಂಡ್ಬಿಟ್ಟ. ಅದು ಒಂದು ಹೆಂಡಿಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡಿದ್ದಾನೆ. ಅದು ಅಲ್ಲದೆ ನನಗೆಲ್ಲಿ ಎಲ್ಲ ವಿಷಯ ಗೊತ್ತಾಗ್ಬಿಡುತ್ತು ಅಂತ ನನ್ನನ್ನು ಆಕ್ಸಿಡೆಂಟ್ ಮಾಡಿ ಕೊಂದುಬಿಟ್ಟ ಇವನು. ಇವಾಗ ಅವನ ಹೆಂಡತಿನೂ ಕೊಂದು ಇನ್ಯಾವಳ ಜೊತೆನೋ ಚಕ್ ಅಂತ ಆಡ್ಬೇಕಂತ ಇದ್ದಾನೆ. ಇವನನ್ನ ಸುಮ್ಮನೆ ಬಿಟ್ಬಿಡ್ಬೇಕಾ? ಸಾಧ್ಯನೇ ಇಲ್ಲ. ಇವನನ್ನು ಉಳಿಸೋ ಮಾತೇ ಇಲ್ಲ.
ಇಲ್ಲ, ನೀನು ತಪ್ಪು ತಿಳ್ಕೊಂಡಿದ್ಯಾ ಅಂತ ಅನಿಸ್ತಾ ಇದೆ ನನಗೆ. ನನ್ನ ಮಾತು ಕೇಳು, ನಿನಗೆ ಮುಕ್ತಿ ಸಿಗೋ ಹಾಗೆ ಮಾಡ್ತೀನಿ ನಾನು.
ಬೇಡ, ನನ್ನ ಮುಕ್ತಿ ಹೇಗೆ ತಗೋಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ. ಯಾರು ಬೇಡ, ನಮ್ಮ ಶಾಂತಕ್ಕ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅಷ್ಟು ಸಾಕು ನನಗೆ. ನೀನು ನನ್ನ ಹಿಡಿಯೋ ಪ್ರಯತ್ನ ಮಾಡಬೇಡ, ಅದು ಸಾಧ್ಯ ಇಲ್ಲ. ಈ ರಾಕೇಶ, ಶಾಂತಕ್ಕನ ಕೊಲ್ಬೇಕು ಅನ್ಕೊಂಡಿದ್ಯಲ್ಲ, ನಾನು ಅದಕ್ಕೆ ಅವಕಾಶ ಮಾಡ್ಕೊಡೋದಿಲ್ಲ. ನರಳಿ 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 ಸಾಯ್ಬೇಕು ನೀನು.
ಅಯ್ಯಯ್ಯೋ ಸ್ವಾಮಿಗಳೇ, ಇದೇನು ಹಿಂಗೆ ಅನ್ಬಿಡ್ತಲ್ಲ? ಇದಂತೂ ಪಕ್ಕ ಮುಗ್ಸೋ ನನ್ನ ಗ್ಯಾರಂಟಿ. ದಯವಿಟ್ಟು ನನ್ನ ಕಾಪಾಡ್ಬಿಡಿ ನೀವು. ದುಡ್ಡು ದುಡ್ಡು ಎಷ್ಟನ ಖರ್ಚಾಗೋಗ್ಲಿ, ನನ್ನ ಪ್ರಾಣ ಬದುಕಿಸಿ. ಅಲ್ಲ, ನಾನು ಅನ್ಯಾಯ ಮಾಡಿದ್ದೆ ಅಂತ ಹೇಳ್ದಲ್ಲ. ಆತ್ಮಗಳು ಆದಷ್ಟು ಸತ್ಯನೇ ಹೇಳೋದು. ನೀನು ಮಾಡಿರೋ ಪಾಪಕ್ಕೆ ನನ್ನನ್ನು ಅನ್ಯಾಯ ಮಾಡು ಅಂತ ಹೇಳ್ತೀಯ? ನಾನಿದು ಸಹಾಯ ಮಾಡೋದಿಲ್ಲ. ಅಯ್ಯೋ ಸ್ವಾಮಿಗಳೇ, ಆಗದಾಗೋಗ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ, ಕಾಪಾಡಿ ನನ್ನ, ದಯವಿಟ್ಟು ಕಾಪಾಡಿ, ನಿಮ್ಮ ಕೈ ಮುಗಿತೀನಿ. ಸಹಾಯಕ್ಕೆ ಅಂತ ಬಂದಿರೋ ಹಿಂಗೇನ ಮಾಡೋದು? ಎಲ್ಲರಿಗೂ ಎಷ್ಟೋ ಸಹಾಯ ಮಾಡಿದಿರಾ, ನನಗೆ ಮಾಡಲ್ವಾ? ನೋಡಿ, ನಿಮಗೆ ನಾನು 50 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ. ಏ ಪಾಪಿ, ದುಡ್ಡಿನ ಆಸೆಗೋಸ್ಕರ ಏನೇನೋ ಮಾಡಲ್ಲ ಕಣೋ ನಾನು. ದುಡ್ಡು ಬೇಕು ಅಂದರೆ ನನಗೆ ಸಾವಿರ ದಾರಿ ಇದೆ. ನಾನು ಕಲ್ತಿರೋ ವಿದ್ಯೆನೇ ಸಾಕು. ಅಯ್ಯೋ ಸ್ವಾಮೀಜಿ, ಹಂಗನ್ಬಿಡಿ, ತಪ್ಪಾಯ್ತು. ಏನು ಹಾಕ್ಬೇಕು ಹೇಳಿ? ನನ್ನಿಂದ ಏನು ಬೇಕು, ಏನಾಗುತ್ತೆ, ಏನು ಬೇಕಾದ್ರೂ ಮಾಡ್ತೀನಿ ನಾನು. ನನ್ನ ಪ್ರಾಣ ಉಳಿಸಿ ಸಾಕು. ಹಾಗಿದ್ರೆ ಏನು ಬೇಕಾದ್ರೂ ಮಾಡ್ತೀಯಾ? ಹಾಂ ಸ್ವಾಮಿ, ಏನು ಬೇಕಾದ್ರೂ ಮಾಡ್ತೀನಿ, ನೀವು ನನ್ನ ಜೀವ ಉಳಿಸಿದ್ರೆ ಸಾಕು. ಹಾಗಿದ್ರೆ ಇವಾಗ ನೀನು ನೇರವಾಗಿ ಪೂರ್ವ ದಿಕ್ಕಿಗೆ ಹೋಗು. ನಾನು ಒಂದು ಪೂಜೆ ಮಾಡ್ತಿದ್ದೀನಿ. ಆ ಪೂಜೆಯ ಪ್ರತಿಫಲ ನನಗೆ ಸಿಗಬೇಕಂದ್ರೆ ನನಗೆ ಒಂದು ಹೆಣ್ಣಿನ ಬಲಿಯ ಅವಶ್ಯಕತೆ ಇದೆ. ನೀನು ಎತ್ತು ನೋಡ್ದೇನೆ ಪೂರ್ವ ದಿಕ್ಕಿಗೆ ಹೋಗು. ಅಲ್ಲಿ ನಿನ್ನ ಕಣ್ಣು ಮುಂದೆ ಯಾವ ಹೆಣ್ಣು ಮೊದಲು ಕಾಣಿಸ್ತಾರೋ ಅದು ಯಾರೇ ಆಗಿರಲಿ, ಅವ್ರನ್ನ ನೀನು ನನ್ನ ಬಲಿಪೀಠಕ್ಕೆ ಕರ್ಕೊಂಬರಬೇಕು. ಕರ್ಕೊಂಬರ್ತೀಯ? ಇದನ್ನು ಮಾಡಿದ್ರೆ ನಿನ್ನ ಜೀವ ನಾನು ಉಳಿಸ್ತೀನಿ. ಏನು ಬಲಿನಾ? ಹೌದು, ಆಗುತ್ತಾ ಇಲ್ವಾ?
ಆಗುತ್ತೆ ಸ್ವಾಮಿ, ನನ್ನ ಉಳಿಸಿ ಸಾಕು. ಆಗುತ್ತೆ, ಅದು ಯಾರಾಗಿದ್ರೆ ನನಗೇನು, ಕರ್ಕೊಂಬರ್ತೀನಿ. ಸರಿ, ನೀನು ಹೊರಡು, ನಾನು ಹೇಳಿದಷ್ಟು ಮಾಡು.